ಈ ಕೆ ಜಿ ಎಫ್ ಶಾಸಕಿಯಾದಂಥ ಶ್ರೀಮತಿ ರೂಪಾ ಶಶಿಕಲಾರವರು ಒಂದು ಪ- ಪ- ಪತ್ರಿಕಾ ವರದಿ ವರದಿಯಲ್ಲಿ ಬಂದಿದ್ದು, ಕುಡುಕರ ಹಾವಳಿ ನಮಗೂ ತಪ್ಪಿದ್ದಲ್ಲ ಅಂತ ಒಬ್ಬ ಜನಪ್ರತಿನಿಧಿ ಆಗಿದ್ದು ಅವ್ರಿಗೆ ಈ ಥರ ಕುಡುಕಳೆ ಇದು ಕುಡುಕರ ಹಾವಳಿ ತಪ್ಪಿದ್ದಲ್ಲ ಅಂತ ಒಂದು ಮೆಸೇಜ್ ಬಂದಿದೆ. ಅದರ ರೀಸನ್ ಕಾರಣ ಏನು ಸರ್?
ನೋಡಿ, ಅದು ಆಲ್ಕೋಹಾಲ್ ಅಡಿಕ್ಟ್ಸ್. ಒಬ್ಬ ಶಾಸಕಿ ಆದ್ರೂ ಅವರ ಸುತ್ತಮುತ್ತನೂ ಪೊಲೀಸ್ ಸಪೋರ್ಟ್ ಇದ್ರೂ ಅವರ ಕಾರ್ಯಕರ್ತರಿದ್ರು ಅವರಿಗೆ ತೊಂದರೆ ಕೊಟ್ಟಿದ್ದಾರೆ ಅಂದರೆ ಕುಡುಕರು, ಆಲ್ಕೋಹಾಲ್ ಅಡಿಕ್ಟ್ಸ್, ವ್ಯಸನಿಗಳು.
ಹೌದು ಹೌದು
ಇನ್ನು ಸಾಮಾನ್ಯ ಬಡ ಹೆಣ್ಣು ಮಕ್ಕಳು ಸ್ವಂತ ಮನೆಗಳಲ್ಲಿ ಅವ್ರ ಮಕ್ಕಳ ಪರಿಸ್ಥಿತಿ ಏನು?
ಅವ್ರ ಪ್ರಶ್ನೆ.
ಅದೇ ಶಾಸಕಿ ನಾನು ನಮ್ಮ ನೆಡೆ ಹಳ್ಳಿ ಕಡೆ ಅಂತ ಹೇಳ್ತಾ ಇದ್ದಾರಲ್ಲ, ಜನರ ಕಷ್ಟ ಗೊತ್ತಲ್ಲ ಅವರಿಗೆ. ಅವರೇ ಯಾಕೆ ಆಲ್ಕೋಹಾಲ್ ಬ್ಯಾನ್ ಮಾಡಬಾರ್ದು ಅಂತ ಮುಂದೆ ನಿಂತುಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಬಾರ್ದು?
ಸರ್, ಬ್ಯಾನ್ ಹೆಂಗೆ ಮಾಡೋಕ್ಕಾಗುತ್ತೆ ಸರ್? ಆ ಸರ್ಕಾರಕ್ಕೆ ವರ್ಷಕ್ಕೆ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಕೋಟಿ ಸಂಪಾದನೆ ಇದೆ, ನೀವು ಹೇಳ್ತೀರಾ ಬ್ಯಾನ್ ಮಾಡಬೇಕು ಅಂತೀರಲ್ಲ ಸರ್, ಹೆಂಗೆ ಮಾಡ್ತಾರೆ ಸರ್?
ಮೂ ಹೌದು, ಮೂವತ್ತರಿಂದ ನಲ್ವತ್ತು ಸಾವಿರ ಕೋಟಿ ಮೂವ ಕೋಟಿ ಆದಾಯ ಇದೆ ಸರ್ಕಾರದಿಂದ.
ಹೌದು ಸರ್, ಹೌದು ಸರ್, ಹೌದು.
ಹಂಗಾರೆ ನೀವೇನು ಹೇಳ್ತೀರಿ? ನಾನು ಹತ್ತು ಜನ ಹತ್ತು ಮನೆ ಶ್ರೀಮಂತರ ಮನೆ ದರೋಡೆ ಮಾಡಿಬಿಟ್ಟು ನೂರು ಹಳ್ಳಿಗಳನ್ನ ಹತ್ತು ಹತ್ತು ಹಳ್ಳಿಗಳನ್ನ ಸಾಕ್ತೀನಿ ಅಂದ್ರೆ ನಾನು ಸರಿನಾ?
ಹ್ಞೂ ಅದು ಹೆಂಗೆ ಸರ್? ಅದೇನು ಸರ್ ಹಂಗೆ ಹೇಳ್ತಾ ಇದ್ದೀರಾ?
ಹೌದಪ್ಪ. ಈಗ ಬ ಮೂವತ್ತಾರು ಸಾವಿರ ಕೋಟಿ ಬರ್ತದೆ ಅಂದ್ಬಿಟ್ಟು ಹತ್ತರಿಂದ ಇಪ್ಪತ್ತು ಲಕ್ಷ ಮನೆ ಹಾಳಾಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ನಲ್ವತ್ತು ಪರ್ಸೆಂಟ್ ಆಲ್ಕೋಹಾಲಿಕ್ಸ್ ಕುಡಿದ್ರೂ ವ್ಯಸನಿಗಳು ಅಂತಾರೆ, ಅಡಿಕ್ಟ್ಸು, ಇದು ಡೇಂಜರ್.
ಹ್ಞೂ ಹ್ಞೂ ಹ್ಞೂ
ಹತ್ತು ಪರ್ಸೆಂಟ್ ಆಲ್ಕೋಹಾಲ್ ಅಡಿಕ್ಟ್ಸ್ ಆಗಿದ್ದಾರೆ.
ಹೌದು.
ಹತ್ತರಿಂದ ಇಪ್ಪತ್ತು ಲಕ್ಷ ಜನ ಬೆಳಗ್ಗೆ ಎದ್ದ ತಕ್ಷಣ ಆಲ್ಕೋಹಾಲ್ ಇರಬೇಕು.
ಹ್ಞೂ
ಆಮೇಲೆ ಆಲ್ಕೋಹಾಲ್ ಕುಡಿದ ಮೇಲೆ ಕ್ರೂರಿಗಳಾಗ್ಬಿಡ್ತಾರೆ ಗೊತ್ತಾ?
ಹ್ಞೂ
ಅವ್ರ ಹೆಂಡತಿ ಹೆಣ್ಮಕ್ಳು ಯಾರು ಹೇಳ್ಕೊತ ಇಲ್ಲ ಅವ್ರ ಕಷ್ಟಗಳನ್ನ. ಒಂದು ಸಲ ಅಡಿಕ್ಟ್ ಆದವನು ಅವ್ನು ಸಂಜೆ ಆಗಲಿ ಬೆಳಗ್ಗೆ ಆಲ್ಕೋಹಾಲ್ ಇಲ್ಲ ಅಂದರೆ ಮನೇಲಿ ಯಾವ ವಸ್ತುನೂ ಬಿಡಲ್ಲ.
ಹ್ಞೂ
ಆಮೇಲೆ ಸಂಬಂಧಗಳ ಲೆಕ್ಕ ಇಲ್ಲ, ಕ್ರೂರೇ ಕ್ರೂರಿ ಆಗ್ತಾನೆ.
ಹೌದು. ಹ್ಞೂ ಹ್ಞೂ
ಮನೆ ಮಕ್ಕಳ ಗತಿ ಏನು? ಎಷ್ಟೋ ಜನ I A S ಆಫೀಸರ್ಗಳು, ದೊಡ್ಡ ದೊಡ್ಡ ವಿದ್ಯಾವಂತರಾಗುವಂಥ ಮಕ್ಕಳೆಲ್ಲ education S L C P U C ನಿಲ್ತೋಗಿದ್ದಾರೆ. ಕಾರಣ ಪೇರೆಂಟ್ಸಿಂದ. ನೀನು ಎಲ್ಲ ಸರಿ ಇದ್ದು ನಿನ್ನ ಮಕ್ಕಳನ್ನ ಮದುವೆ ಮಾಡ್ಬೇಕಾದ್ರೆ ಎಷ್ಟು ಭಯ ಬೀಳ್ತೀಯ, ಇನ್ನು ಅವ್ರ ಮಕ್ಕಳ ಗತಿ ಏನು?
ಹೌದು ಸರ್.
ಇವೆಲ್ಲ ಯೋಚನೆ ಮಾಡಿ ನೋಡಪ್ಪ. ಅದಕ್ಕೆ ನನಗೆ ಬಿಹಾರ್ ಚೀಫ್ ಮಿನಿಸ್ಟರ್ ಇದನ್ನಲ್ಲ ನಿತೀಶ್ ಕುಮಾರ್ ಅವರು ಒಂದು ವರ್ಷ ನನಗೆ ಪಿ ಎಮ್ ಆಗಲಿ, ನಮ್ಮ ಭಾರತ ರಾಮರಾಜ್ಯ ಮಾಡ್ತಾನೆ.
ನಿತೀಶ್ ಕುಮಾರ್. ಹ್ಞೂ
ಅವರು ರಿಯಲ್ ಪ್ರೈಮ್ ಮಿನಿ ಆ ಥರ ಮನುಷ್ಯ ಆಗ್ಬೇಕು. ಲೀಡ್ರ್ ಅಂದ್ರೆ ಹಂಗಿರ್ಬೇಕು ನಮಗೆ.
ಹ್ಞೂ
ಈ ಥರ
ಅವ್ರು ಅದಕ್ಕೇನು ಸರ್ ಒಂದೊಂದು ಸಲ ಒಂದೊಂದು ಪಾರ್ಟಿಗೆ ಹೋಗಿ ಸಿ ಎಮ್ ಆಗಿಬಿಡೋದು.
ಅವರು ಯಾ ಎಷ್ಟು ಪಾರ್ಟಿಗಳನ್ನ ಬದಲಾಯಿಸಲಿ, ಯಾಕೆ ಬದಲಾಯಿಸ್ತಾರೆ?
ಹಾಂ
ಅವ್ರ ಜನ ಯಾಕೆ ಓಟ್ ಹಾಕ್ತಾರೆ?
ಹ್ಞೂ
ನಿತೀಶ್ ಕುಮಾರ್ಗೆ ಧರ್ಮದ ಓಟಲ್ಲ, ಜಾತಿ ಓಟಲ್ಲ, ಹಣದ ಓಟಲ್ಲ, ಆ ಬಿಹಾರ್ನ ಹೆಣ್ಣು ಮಕ್ಕಳ ಓಟು.
ಹೌದು ಸರ್, ಹೌದು ಸರ್, ಹೌದು ಸರ್. ಹೌದು, ಎಲ್ಲ ಹೆಣ್ಮಕ್ಳೆಲ್ಲ.
ಎಲ್ಲ ಇಡೀ ಹೆಣ್ಣು ಮಕ್ಕಳೆಲ್ಲ ಓಟ್ ಹಾಕ್ತಾರೆ. ಯಾಕೆ ಗೊತ್ತಾ?
ಹೌದು ಸರ್.
ನಾಲ್ಕು ಜನ ಹೆಣ್ಣು ಮಕ್ಕಳು ಕೇಳಿದ್ದಂತೆ, ನಮಗೆ ಸಮ ಕಷ್ಟ ಇದೆ, ನನ್ನ ಗಂಡಸರೆಲ್ಲ ಕುಡಿದು ಬರ್ತಾರೆ ಮನೆಯಲ್ಲಿ, ಮಕ್ಕಳ ಗತಿ ಏನು, ನಮ್ಮ ಸಂಸಾರ ಗತಿ ಅಂತ.
ಹ್ಞೂ ಹೌದು
ಅದು ಲೀಡರ್ ಆದವನ ಕ್ವಾಲಿಟಿ ಅದು.
ಹೌದು ಸರ್.
ಅಂದ್ರೆ ಅಂದ್ರೆ ನಿಮ್ಮ ಪ್ರಕಾರ ಹೆಣ್ಮಕ್ಳು ಓಟ್ ಮೇಲೆ ಓಟ್ ಮೇಲೇನೆ ನಿತೀಶ್ ಕುಮಾರ್ ಬರ್ತಾ ಇದ್ದಾರೆ ಅಂದ್ರೆ ಇವರು ಗಂಡು ಗಂಡಸರು ಯಾರು ಆಗ್ತಾ ಇಲ್ಲ ಅಂತನಾ ನಿಮ್ಮ ಅಭಿಪ್ರಾಯ?
ಇಮಿಡಿಯೇಟಾಗಿ ಬ್ಯಾನ್ ಮಾಡಿದ್ನು. ಹ್ಞೂ, ಅಲ್ಲ ಅಲ್ಲಲ್ಲ, ಮ್ಯಾಜ್ ನಮ್ಮ ಅಭಿಪ್ರಾಯ ಆ ಥರ ಅಲ್ಲ. ಅವನು ಜನರ ಕಷ್ಟ ಕೇಳ್ದ, ಇಂಪ್ಲಿಮೆಂಟ್ ಮಾಡ್ದ. ಇವಾಗ ನಮ್ಮವ್ರು ಯಾರು ಮಾಡ್ತಾ ಇದ್ದಾರೆ? ಹೆಣ್ಣು ಮಕ್ಳು ಯಾರು ಗಲ ಜನರ ಕಷ್ಟ ಹೇಳೋಕೆ ಹೋಗ್ತಾ ಇಲ್ಲಲ್ಲ, ಯಾಕೆ? ಅವ್ರಿಗೇನು ಪ್ರತಿಫಲ ಸಿಗೋದಿಲ್ಲ ಅಂತ.
ಇವಾಗ ಬಿಹಾರದಲ್ಲಿ ಒಂಬತ್ತು ವರ್ಷ ಆಗಿದೆ ಬ್ಯಾನ್ ಮಾಡಿ ಅಂತಾರೆ, ಪ್ರಯೋಜನ ಏನಾಯ್ತು, ಯೂಸ್ ಏನು?
ಬಿಹಾರದಲ್ಲಿ ಆಲ್ಕೋಹಾಲ್ ಬ್ಯಾನ್ ಮಾಡಿದ್ದು ಒಂದು ವರ್ಷಕ್ಕೆ ಆಲ್ಕೋಹಾಲ್ ಇಂಡ್ಯೂಸ್ಡ್ ಇಲ್ನೆಸ್ ಅಂತಾರೆ, ಆಲ್ಕೋಹಾಲಿಂದ ಆಗಿರುವಂಥ ಕಾಯಿಲೆಗಳು ಸಿಕ್ಸ್ಟಿ ಪರ್ಸೆಂಟ್. ಡಾಕ್ಟರ್ಗಳು ನನಗೆ ಇವತ್ತು ಆಲ್ಕೋಹಾಲ್ ಬ್ಯಾನ್ ಮಾಡಲಿ ಕರ್ನಾಟಕದಲ್ಲಿ, ನನಗೆ ಒಂದು ದಿನಕ್ಕೆ ಇಪ್ಪತ್ತು ಪೇಷಂಟ್ ಕಡಿಮೆ ಆಗ್ತಾರೆ.
ಹ್ಮ್
ಟ್ವೆಂಟಿ ಪರ್ಸೆಂಟ್ ಆಲ್ಕೋಹಾಲ್ ಇಲ್ನೆಸ್ ಕಡಿಮೆ ಆಯಿತು. ಆಲ್ಕೋಹಾಲಿಂದ ಆಡುವಂಥ ವೈಲೆನ್ಸ್ಗಳು ಗೊತ್ತಲ್ಲ, ಆಕ್ಸಿಡೆಂಟ್ಗಳು, ಬ್ರೈಬು ಬ್ರೈಬ್ಗಳು, ಲಂಚತನ ಆಗೋದು ಅಲ್ಲ ಆಲ್ಕೋಹಾಲಿಂದ ಜಾಸ್ತಿ. ಮತ್ತು ಡಿಸೀಸ್ ಡಿಸೀಸ್ ಕಡಿಮೆ ಆಯಿತು, ಆಮೇಲೆ ದರೋಡೆಗಳು ಕಡಿಮೆ ಆಯಿತು, ಆಮೇಲೆ ಇನ್ನೂ ಏನೋ ಈ ಥರ ಸೊ ಟ್ವೆಂಟಿ ಪರ್ಸೆಂಟ್ ಇವೆಲ್ಲ ಕಡಿಮೆ ಆಯಿತು ಬಿಹಾರದಲ್ಲಿ. ಈಗ ಬಿಹಾರ ರಾಮರಾಜ್ಯ ಇದೆ. ಏನಾಗ್ತಾ ಇದೆ ಬಿಹಾರಲ್ಲಿ ಗೊತ್ತಾ? ಹಾಲು, ಬೆಣ್ಣೆ, ಮೊಸರು ವ್ಯಾಪಾರ ಮೂವತ್ತು ಪರ್ಸೆಂಟ್ ರೈಸ್ ಆಗಿದೆ ಬಿಹಾರದಲ್ಲಿ. ಮತ್ತು ಇದೆಲ್ಲ ಆಯ್ತಲ್ಲ, ಎಲೆಕ್ಟ್ರಿಕ್ ಐಟಮ್ಸು ರೈಸ್ ಆಗಿದೆ, ಟೂ ವೀಲರ್ಸ್ ರೈಸ್ ಆಗಿದೆ, ಮಕ್ಕಳನ್ನ ಸ್ಕೂಲ್ ಕರೆಕ್ಟಾಗಿ ಕರ್ಕೊಂಡೋಗಿ ಸೇರಿಸ್ತಾ ಇದ್ರಂತೆ, ಎಜುಕೇಷನ್ ಜಾಸ್ತಿ ಆಗಿದೆ. ಮನೆ ಮಕ್ಕಳು, ಹೆಣ್ಣು ಮಕ್ಕಳು ಮಕ್ಕಳು ಸುಮಾರು ಇಪ್ಪತ್ತು ಲಕ್ಷ ಕುಟುಂಬಗಳು ಸಂತೋಷವಾಗಿದ್ದಾರೆ. ಇನ್ನೇನು ಬೇಕು?
ಅಂದ್ರೆ ನಮ್ಮ ಕರ್ನಾಟಕ, ನಮ್ಮ ಸಿದ್ದರಾಮಯ್ಯ ಹೇಳೋಣ ಬಿಡಿ ಸರ್ ಈ ಮಾತು, ನಮ್ಮಲ್ಲಿ ಬ್ಯಾನ್ ಮಾಡಿ ಅಂತ.
ಹೌದು, ನಮ್ಮ ಹೆಣ್ಣು ಮಕ್ಳು ಯಾಕೆ ಸುಮ್ಮನೆ ಇದ್ದಾರೆ?
ಹಾ,
ನಮ್ಮಲ್ಲಿ ಇದಾಗಬೇಕು ಸರ್, ಹೆಣ್ಮಕ್ಳೆಲ್ಲ ಜಾಗೃತರಾಗಬೇಕು.
ಅವೇರ್ನೆಸ್ ಬರಬೇಕು.
ಅವೇರ್ನೆಸ್ ಬರಬೇಕು, ಬ್ಯಾನ್ ಮಾಡ್ಬೇಕು.
ಅವೇರ್ನೆಸ್ ಬರ್ಬೇಕು ಅವ್ರಿಗೂ.
ಏನು ಸರ್ ಡ್ರೈ ನಮ್ಮ ಆಲ್ಕೋಹಾಲ್ ಇಲ್ಲ ಅಂತ ದೇಶ, ನಮ್ಮ ರಾಜ್ಯ ಚೆನ್ನಾಗಿರುತ್ತಾ ಅಂತ ನೀವು ಹೇಳಿ ಕೇಳ್ಬೋದು. ಯಾಕೆ ಯಾರೋ ಕೆಲವರು ಸಂತೋಷಕ್ಕೋಸ್ಕರ ಕಳ್ಳಬಟ್ಟೆ.
ಕಳ್ಳಬಟ್ಟಿ ಇವೆಲ್ಲ ಶುರುವಾಗ್ತವೆ.
ಹೌದು, ಆಗಲಿ. ಈಗ ನಲ್ವತ್ತು ಪರ್ಸೆಂಟ್ ಆಲ್ಕೋಹಾಲ್ ಜನ ಇರೋಗುವಾಗ ಐದು ಪರ್ಸೆಂಟ್ ಕಳ್ಳಬಟ್ಟೆ ಆಗಲಿ, ಅದನ್ನು ವರ್ಷ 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 ವರ್ಷನ ಕಂಟ್ರೋಲ್ ಮಾಡಲಿ. ನೀನು ಯಾವ್ದು ಒಳ್ಳೆ ಕೆಲಸ ಮಾಡಿದ್ರು ಒಂದು ಐದು ಪರ್ಸೆಂಟ್ ತೊಂದರೆ ಆಗೇ ಆಗ್ತದೆ. ಅದನ್ನು ನಿಧಾನವಾಗಿ ನಿಯಂತ್ರಿಸ್ಕೊಳ್ಳಿ. ಈಗ ಕೋವಿಡಲ್ಲಿ ಲಾಕ್ಡೌನಲ್ಲಿ ಆಲ್ಕೋಹಾಲ್ ಕುಡ್ದೋರೆಲ್ಲ ಗತಿ ಏನಾದರು ಏನಾಯಿತು? ಕುಡ್ದು ಸ್ಟಾಪ್ ಆಯಿತು ಟೂ ಮಂತ್ಸ್.
ಸ್ಟಾಪ್ ಆಯ್ತು.
ಒಬ್ಬನಿಗೆ ಒಂದು ಡ್ರಾಪ್. ಎಷ್ಟೋ ಜನ ಸಿರೋಸಿಸ್ ಆಫ್ ಲಿವರ್ಗೆ ಹೋಗ್ಬಿಟ್ಟು ಕೋವಿಡಲ್ಲಿ ಬ್ಯಾನ್ ಆದಲ್ಲಿ ಎಷ್ಟೋ ಜನ ಆರೋಗ್ಯಕ್ಕೆ ಸರೋಯ್ತು. ನನ್ನ ಪೇಷಂಟ್ಗಳು ಇನ್ನೇನು ಸಾ ಸಾಯ್ತಾ ಇದೆ, ನೀವು ಜಾಂಡೀಸ್ ಬಂದಿದೆ, ಲಿವರ್ ಸಿರೋಸಿಸ್ಗೆ ಹೋಗಿ ಸತ್ತೋಗ್ತಾನೆ ಅಂತ.
ಸರಿ, ರಿಕವರಿ ಆಯ್ತು.
ಕೋವಿಡ್ ಲಾಕ್ಡೌನ್ ಆದ ತಕ್ಷಣ ಮೂರು ತಿಂಗಳ ಎಲ್ಲ ಹೀರೋ ಆಗಿ ಬಂದ. ಏನಂದರೆ ಡ್ರಿಂಕ್ ಸಿಗಲಿಲ್ಲ ಸರ್ ನನಗೆ, ಸರೋಗಿದ್ದೆ ಅಂತ. ಇದು ಆಲ್ಕೋಹಾಲ್ ಬ್ಯಾನ್ ಆದರೆ ಇಡೀ ಪ್ರಪಂಚ ನಮ್ಮ.